ಕರ್ನಾಟಕ ಚಾಲಕರ ಒಕ್ಕೂಟಕ್ಕೆ, ಹೆಚ್ಚಳ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪೆಟ್ರೋಲ್ ದರ, ಡೀಸೆಲ್ ದರ ಹೆಚ್ಚಳ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ.
ಒಕ್ಕೂಟ ರಾಜ್ಯಾಧ್ಯಕ್ಷ ಜಿ ನಾರಾಯಣ ಸ್ವಾಮಿ ಅಣ್ಣವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕಲಬುರಗಿ ಜಿಲ್ಲೆಯ ಕರ್ನಾಟಕ ಚಾಲಕರ ಒಕ್ಕೂಟದ ಎಲ್ಲ ಜಿಲ್ಲಾ ಅಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು, ಗ್ರಾಮ ಘಟಕ ಅಧ್ಯಕ್ಷರು ವತಿಯಿಂದ ಇವತ್ತು ಡೀಸೆಲ್ ಬೆಲೆ ಏರಿಕೆ ಮುಂಚಿತವಾಗಿ ಅದು ಈಗ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ನಮ್ಮದು ಮೆರವಣಿಗೆ ಮೂಲಕ ಮೆರವಣಿಗೆ ಮಾಡಿದ್ದೇವೆ. ಕರ್ನಾಟಕ ಚಾಲಕರ ಒಕ್ಕೂಟ ವತಿಯಿಂದ ಈಗ ಡೀಸೆಲ್ ಬೆಲೆ 3-4 ರೂಪಾಯಿ ಹೆಚ್ಚಿಗೆ ಆಗಿದ್ದರಿಂದ ನಮ್ಗೆ ಬಡ ಚಾಲಕರಿಗೆ ಸಮಸ್ಯೆ ಆಗಿದೆ. ಹಾಗೂ ಬಸ್ಸನ್ನು ಫ್ರೀ ಮಾಡಿದೆ. ಮೊದಲೇ ನಮ್ಗೆ ಆರ್ಥಿಕ ನೆರವು ಹೊರತು ಬಿದ್ದಿದೆ. ಈಗ ಅದ್ರಾಗ ಡೀಸೆಲ್ ಬೆಲೆ ಹೆಚ್ಚಾಗಿದೆ. ತೀರಾ ನೆರವು ನಮ್ಮ ಬಡ ಚಾಲಕರಿಗೆ ಎಲ್ಲ ಸಂಸಾರ ಮಾಡೋ ಮನೆ ಖರ್ಚು ವೆಚ್ಚ, ಸ್ಕೂಲ್ ಹುಡುಗರದು ಅದು ಮಾಡ್ಲಿಕ್ಕೆ ನಮ್ಗೆ ಮಕ್ಕಳು ಸಮಸ್ಯೆ ಆಗಿದೆ. ಈ ಮುಖಾಂತರ ಸಿದ್ದರಾಮಯ್ಯ, ನಮ್ಮ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಬೇಡ್ಕೊಡೋದೇನೆಂದರೆ, ಅದು ಡೀಸೆಲ್ ಬೆಲೆ ಮತ್ತೊಂದು ಬಸ್ ಫ್ರೀ ಮಾಡಿ ನಮ್ಗೆ ಭಾಳ ಆರ್ಥಿಕ ಸ್ಥಿತಿ ಪರಿಸ್ಥಿತಿ ಭಾಳ ಕಡಿಮೆ, ಭಾಳ ಸಂಕಷ್ಟದಲ್ಲಿ ಸಿಗಿಬಿದ್ದಿದ್ದೇವೆ. ಈ ಮುಖಾಂತರ ನಾವು ಮನವಿ ಮಾಡ್ಲತ್ತೀವಿ. ಇಲ್ಲ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಕರ್ನಾಟಕ ಚಾಲಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ರುಕ್ಮಣ ರೆಡ್ಡಿ ವತಿಯಿಂದ ನಾವು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೊಳ್ಳುತ್ತೀವಿ ಸರ್. ಮಾಡಿದ್ರೆ ಸರಿ, ಮಾಡ್ಲಿಕ್ಕಂದ್ರೆ ಮುಂದಿನ ದಿನದಲ್ಲಿ 31 ಜಿಲ್ಲಾದಾಗ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ವತಿಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ರುಕ್ಮಣ ರೆಡ್ಡಿ, ಕಲಬುರಗಿ ಜಿಲ್ಲಾಧ್ಯಕ್ಷ.